Davanagere ಲೋಕಸಭೆಗೆ ಈಗಾಗಲೇ ಗಾಯತ್ರಿ ಸಿದ್ದೇಶ್ ಅವರ ಹೆಸರು ಅನೌನ್ಸ್ ಆಗಿರುವಂಥದ್ದು. ಅದರ ಬೆನ್ನಲ್ಲೇ ಈಗ ಗೋ ಬ್ಯಾಕ್ ಗಾಯತ್ರಿ ಅನ್ನುವಂತಹ ಜೊತೆಗೆ ಗೋ ಬ್ಯಾಕ್ ಸಿದ್ದೇಶ್ವರ ಅನ್ನುವಂತಹ ಒಂದು ಕೂಗ್ ಸಹ ಕೇಳಿ ಬರ್ತಾ ಇರೋದು. ಸೊ MP Renukacharya ಅವರು ಮತ್ತು ಮಾಜಿ ಸಚಿವರಾದಂತಹ ರವೀಂದ್ರನಾಥ್ ಅವರ ಒಂದು ನಿವಾಸದಲ್ಲಿ ಒಂದು ಸಭೆಯನ್ನು ನಡೆಸಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಮಾಜಿ ಸಚಿವರಾದಂತಹ MP Renukacharya ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳೋಣ, ಸಭೆಯಲ್ಲಿ ಯಾವುದೆಲ್ಲ ತೀರ್ಮಾನ ತೆಗೆದುಕೊಂಡ್ರು ಅಂತೇಳಿ. ಸರ್, ಇವತ್ತು ಸಭೆ ಉದ್ದೇಶ ಸರ್, ಏನು ತೀರ್ಮಾನ ಕೈಗೊಂಡ್ರಿ ಅಂತೇಳಿ?
ನಾವು ಕಳೆದ 3 ತಿಂಗಳಿಂದ ಅಭ್ಯರ್ಥಿ ಏನು ಈಗಿನ ಲೋಕಸಭಾ ಸದಸ್ಯರು ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪನವ್ರನ್ನ ರಾಷ್ಟ್ರೀಯ ನಾಯಕರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟು ಡೆಲ್ಲಿಗೆ ಹೋದ್ವಿ, bengaluru ಇಗೆ ಹೋದ್ವಿ. ಆದರೆ ನಿನ್ನೆ ಸಡನ್ನಾಗಿ ಘೋಷಣೆ ಆಗಿದೆ. ನಾವು ಹೇಳ್ತಾ ಇದೀವಿ, ಲೋಕಸಭಾ ಸದಸ್ಯರು ಅವ್ರ ಕುಟುಂಬ ವರ್ಗ ಕೊಡಬಾರ್ದು ನಮ್ಮೆಲ್ಲ ಇದು ನಮ್ಮದಲ್ಲ, ಈ ಜಿಲ್ಲೆಯ ಮತದಾರರು, ಸಾಮಾನ್ಯ ಕಾರ್ಯಕರ್ತರು, ಮುಖಂಡರ ಅಪೇಕ್ಷೆಯಾಗಿತ್ತು. ನಾವು ಹೇಳ್ತೀವಿ, ಈಗಲೂ ಅವರಿಗೆ ಸಿದ್ದೇಶ್ವರ ವಿನಂತಿ ಮಾಡ್ತೀವಿ, ಲೋಕಸಭಾ ಸದಸ್ಯರಿಗೆ ತಮ್ಮ ಕುಟುಂಬಕ್ಕೆ ಏನು ಘೋಷಣೆ ಆಗಿದೆ ನೀವೇ ತ್ಯಾಗ ಮಾಡಿರಿ. ಈ ಜಿಲ್ಲೆಯಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ ಕೊಡಲಿ, ನಾವೆಲ್ಲ ಸೇರಿ ಗೆಲ್ಸ್ಕೊಂಬರೋಣ, ಇದನ್ನು ತ್ಯಾಗ ಮಾಡಿರಿ. ಅರೆ BJP ನನಗೆ ಬೇಕು, ನನ್ನ ಕುಟುಂಬಕ್ಕೆ ಕೊಡಿ, ಬಂಡತನದ ಈ ರೀತಿ ಟಿಕೆಟ್ ಕೇಳೋದು ತಪ್ಪು. ಮತ್ತು ನಾವೆಲ್ಲ ಸೇರಿ ನಿನ್ನೆ ತುರ್ತಾಗಿ ಸೇರಿ ರಾತ್ರಿ 8:30 ಸೇರಿದ್ವಿ ರವೀಂದ್ರನಾಥ್ ನೇತೃತ್ವದಲ್ಲಿ ಒಂದು 7-8 10 ಜನ. ಇವತ್ತು ನಮ್ಮ ಕಾರ್ಯಕರ್ತರ ಮುಖಂಡರು ಕೆಲವರು ಬಂದಿದ್ದಾರೆ. ಅಭ್ಯರ್ಥಿ ಬದಲಾವಣೆ ಆಗ್ಬೇಕಂತೇಳಿ ಚರ್ಚೆ ಮಾಡಿದ್ವಿ. ಅಭ್ಯರ್ಥಿ ಬದಲಾವಣೆ ಮಾಡದೇ ಇದ್ದರೆ ನಾವೆಲ್ಲ ಮತ್ತೆ ಸಭೆ ಸೇರ್ತೀವಿ, ನಿರ್ಧಾರ ಮಾಡ್ತೀವಿ.
ಸರ್, ಈಗ ಪ್ರಧಾನಮಂತ್ರಿ
ನಮಗೆ ವಿಶ್ವಾಸ ಇದೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳುಗಳು ನಾವೆಲ್ಲ. ಆದರೆ ಅಭ್ಯರ್ಥಿ ಬಗ್ಗೆ ಜನರು ಒಲವಿಲ್ಲ, ಹಾಗೆ ಬದಲಾವಣೆ ಮಾಡಿ ಅಂತ ಹೇಳ್ತೀವಿ.
ಸರ್, ಇದೇ 18ನೇ ತಾರೀಕು ನರೇಂದ್ರ ಮೋದಿ ಅವರು ಶಿವಮೊಗ್ಗಕ್ಕೆ ಬರ್ತಾ ಇರುವಂಥದ್ದು.
davanagere ಅಷ್ಟೇ ಹೇಳ್ತೀವಿ ತಡಿಯಪ್ಪ.
ಸರ್, ನರೇಂದ್ರ ಮೋದಿ ಅವರ ಗಮನಕ್ಕೆ ಏನಾದ್ರು ತರುವಂಥ ಕೆಲಸ ಮಾಡ್ತೀರಾ ಅಂತೇಳಿ?
ನೋಡಿ, ನಾವು ನರೇಂದ್ರ ಮೋದಿಯವ್ರ ಗಮನಕ್ಕೂ ತರೋ ಪ್ರಯತ್ನ ಮಾಡ್ತೀವಿ. ಈ ಜಿಲ್ಲೆಯಲ್ಲಿ ರವೀಂದ್ರನಾಥ್ ಪಾರ್ಟಿ ಕಟ್ಟಿ ಬೆಳೆಸಿದ್ದು ಅವರು ಈ ಮತ್ತು ಈಗಿನ ಲೋಕಸಭಾ ಸದಸ್ಯ ದೌರ್ಬಲ್ಯಗಳನ್ನು ಪಟ್ಟಿ ಮಾಡಿ ಕೊಡ್ತೀವಿ ನಾವು.
ಸರ್, ಎಲ್ಲೋ ಒಂದು ಕಡೆ ಜಿಲ್ಲೆಯ ಮುಖಂಡರುಗಳದ್ದು ಜೊತೆ ಕಾರ್ಯಕರ್ತರದ್ದು ವಿಶ್ವಾಸ ಸಂಸದರು ಕಳ್ಕೊಂಡಿರುವಂಥದ್ದು. ಸೊ ಇದನ್ನೆಲ್ಲ ಯಾವ ರೀತಿ ಅಂತ ಉಲ್ಲೇಖ ಮಾಡ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಏನಾಗಿರುತ್ತೆ ಅಂತೇಳಿ?
ಯಾರೇ ಮುಖಂಡರು, ಕಾರ್ಯಕರ್ತರು, ಮತದಾರರು ಹೋದರೆ ಏಯ್ ನಡಿ, ಹೊರ ನಡಿ, ಓಟ್ ಕೊಟ್ಟಿಲ್ಲ, ಈ ರೀತಿ ದುರಂಕಾರದ ಮಾತಾಡ್ತಾರೆ. ಅಂದರೆ ದುಡ್ಡಿದ್ದರೆ ರಾಜಕಾರಣ ಮಾಡೋ ಸಾಮಾನ್ಯ ಕಾರ್ಯಕರ್ತರು ರಾಜಕಾರಣ ಮಾಡಬಾರ್ದ? ಬರೀ ದುಡ್ಡಿದ್ದಾರೆ ಆಗ್ಬೇಕು. ಇದನ್ನು ಇವ್ರು ಏನು ಮಾಡಿದರೆ ಎಲ್ಲ ಸಮೀಕ್ಷೆಗಳು ಉಲ್ಟಾ ಇದೆ. ಇವರು ನಮ್ಮ ಪರವಾಗಿದೆ ಅಂತೇಳಿ ಹೈಜಾಕ್ ಮಾಡೋಕೆ ಕೊಟ್ಟಿದ್ದಾರೆ, BJP hijack ಮಾಡೋಕ್ಕೆ ಬಿಡಲ್ಲ. ಈ ನಾನು ಅವ್ರಿಗೆ ಕೇಳ್ತೀನಿ, ನಿಮ್ಮ ಕುಟುಂಬ ಸದಸ್ಯ BJP ಕೊಡುಗೆ ಏನು? ನೀವೇ BJP vote ಹಾಕಿದ್ದಿಲ್ಲ, ಸಂಸದರ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಕೊಟ್ಟ ಮೇಲೆ ನೀವು BJP vote ಹಾಕಿದ್ದು. ನಿಮ್ಮ ಕುಟುಂಬ ಸದಸ್ಯ BJP ಬಾವುಟ ಹಿಡ್ದಾರ, ಯಾವ ಹಳ್ಳಿಗೆ ಹೋಗಿದ್ದಾರೆ, ಏನು ಸೇವೆ ಮಾಡಿದ್ದಾರೆ? ಹಂಗೆ ದಿಢೀರ್ನೆ ಬಂದು ಅಭ್ಯರ್ಥಿ ಆಗ್ಬೇಕು ಅಂತ ಹೇಳಿದ್ರೆ ಯಾರು ಒಪ್ತಾರೆ ಇದನ್ನು? ಒಪ್ಪಲ್ಲ, ಯಾರು ಒಪ್ಪಲ್ಲ.
ಸೊ ಇದಿಷ್ಟು ರೇಣುಕಾಚಾರ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.
ಗುರುಗಳ ಹಂಗೆ ಹಿಂಗೆ ಹಿಂದಕ್ಕೆ ತಿರುಗಿ ಕೈ ಕೊಡ್ಕಂತ ಗುರುಗಳು.